ಅಂತರ್ಪಟ ಭಾಗ ಮೂವತ್ತೇಳು.
ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ, ನಾ ಬರೆಯದ ಕವಿತೆಗಳ ನೀನೇ ಒಂದು ಸಂಕಲನ. ಓ ಜೀವವೇ ಹೇಳಿಬಿಡು, ನಿನಗೂ ಕೂಡ ಹೀಗೇನಾ?
ಎಫ್ ಎಂ ಮೂಲಕ ತೂರಿ ಬರುತ್ತಿದ್ದ ಹಾಡು. ಅವಳು ಕಿಟಕಿಯಾಚೆ ಮುಖ ಮಾಡಿ ಕುಳಿತು ಬಿಟ್ಟಿದ್ದಳು. ನನಗೆ ಆ ಹಾಡಿನಿಂದ ಕಸಿವಿಸಿಯಾಯಿತು. ತಟ್ಟನೆ ಆಫ್ ಮಾಡಿಬಿಟ್ಟೆ. ಕಣ್ಣು ಕಿರಿದುಗೊಳಿಸಿ ನನ್ನತ್ತ ತಿರುಗಿ, ಏನಾಯ್ತು, ಯಾಕೆ ಆಫ್ ಮಾಡಿದ್ರಿ ಎಂದಳು. ನಂಗಿಷ್ಟ ಇಲ್ಲ ಎಂದವನು ದೃಷ್ಟಿ ರಸ್ತೆಯಿಂದ ಕದಲಿರಲಿಲ್ಲ. ಯಾಕೆ, ತುಂಬ ಚೆನ್ನಾಗಿತ್ತು ಸಾಂಗ್ ಎಂದಳು. ನಾನು ಮೊದಲೇ ಹೇಳ್ದೆ ಅಲ್ವಾ, ನಂದು ನಿಂದು ಯೋಚನೆಗಳು, ಟೇಸ್ಟ್ಗಳು ಯಾವತ್ತೂ ಒಂದೇ ಆಗೋಕೆ ಸಾಧ್ಯವಿಲ್ಲ ಅಂತ ಅವಳತ್ತ ಓರೆ ನೋಟ ಬೀರಿ ಹೇಳಿದೆ. ಅವಳ ತುಟಿಯಂಚಲ್ಲಿ ಸಣ್ಣ ಹೂನಗೆಯೊಂದು ಸುಳಿಯಿತು. ಆ ನಗುವಿನ ಒಳಾರ್ಥವೇ ನನಗೆ ತಿಳಿಯಲಿಲ್ಲ. ಏನು, ಯಾಕೆ ಹಾಗೆ ನಗ್ತಾ ಇದ್ದೀಯಾ? ಹೇಳು, ಹುಚ್ಚು ಹಿಡಿತಾ? ಖಾರವಾಗಿ ಕೇಳಿದೆ. ಬಿಡಿ, ಹೇಳಿ ಏನೂ ಪ್ರಯೋಜನ ಇಲ್ಲ. ನನಗೆ ನಗು ತರುವ ವಿಷಯ ನಿಮಗೆ ತರುವುದಿಲ್ಲವಲ್ಲ ಎಂದಳು. ನನ್ನ ಡೈಲಾಗ್ ನನಗೇ ಹೇಳ್ತಾ ಇದ್ದೀಯಾ? ಬುದ್ಧಿವಂತೆ ಅಂತ ತೋರಿಸ್ಕೊಳ್ಳೋ ಶತದಡ್ಡಿ ನೀನು ಎಂದೆ. ನನ್ನ ಮಾತಿಗೆ ಅವಳೇನೂ ಉತ್ತರಿಸದೆ ಮೌನವಾದಳು. ಇಬ್ಬರ ನಡುವೆ ನಿಶ್ಶಬ್ದವಷ್ಟೇ ಉಳಿಯಿತು. ಕಾರು ನಿಧಾನವಾಗಿ ಸಾಗುತ್ತಲೇ ಇತ್ತು. ಅವಳ ಮನೆಯನ್ನು ತಲುಪಿದಾಗ ಸೀಟ್ ಬೆಲ್ಟ್ ತೆಗೆಯುತ್ತಾ, ಹ್ಞೂ ಇಳಿ, ಇವತ್ತು ಆಫೀಸಿಗೆ ಬರೋದೇನು ಬೇಡ, ನೀನು ರಾತ್ರಿಯೆಲ್ಲ ನಿದ್ರೆ ಮಾಡಿಲ್ಲ ಎಂದೆ. ಅವಳದು ಮತ್ತದೇ ಮೌನ. ಹೇ, ನಿಂಗೆ ಹೇಳಿದ್ದು ಎಂದು ಅವಳತ್ತ ತಿರುಗಿದೆ. ಅವಳು ಕೂತಲ್ಲಿಯೇ ನಿದ್ರೆಗೆ ಜಾರಿದ್ದಳು. ಅವಳ ಮುಂಗುರುಳು ಹಗುರವಾಗಿ ಕಣ್ಣುಗಳ ಬಳಿ ಹಾರಾಡುತ್ತಿತ್ತು. ಮೆಲ್ಲಗೆ ಅದನ್ನು ಕಿವಿಯ ಹಿಂದೆ ಸರಿಸಿ ಒಂದರೆ ನಿಮಿಷ ಕಣ್ಣೆವೆ ಮಿಟುಕಿಸದೆ ಅವಳನ್ನೇ ನೋಡಿದೆ. ಯಾವ ಲೋಕದ ಕಿನ್ನರಿಯೋ ಇವಳು, ಇಷ್ಟು ಮುದ್ದಾಗಿದ್ದಾಳೆ. ಆದರೂ ಏನೋ ಕಡಿಮೆ ಎನ್ನಿಸುತ್ತಿದೆ. ಮೂಗುತಿ ಮೂಗುತಿ ಹಾಕಲು ಏನು ದೊಡ್ಡ ರೋಗ ಇವಳಿಗೆ? ಹೇಳಿದರೆ ಒಣಜಂಬವಾಡುತ್ತಾಳೆ. ಹೇಗಾದರೂ ಹಾಳಾಗಲಿ, ಅವಳ ಮೂಗು ಅವಳ ಮೂಗುತಿ. ಪ್ರಜ್ಞಾ, ಎದ್ದೇಳು, ಮನೆ ಬಂತು ಎನ್ನುತ್ತಾ ಅವಳ ಭುಜದ ಮೇಲೆ ಕೈ ಇರಿಸಿದೆ. ಅವಳದು ಗಾಢ ನಿದ್ರೆ, ಎಚ್ಚರವಾಗಲಿಲ್ಲ. ಅವಳು ರಾತ್ರಿ ಪೂರ್ತಿ ನಿದ್ದೆಯೇ ಮಾಡಿಲ್ಲ. ತುಂಬ ಆಯಾಸಕ್ಕೊಳಗಾಗಿದ್ದಳು. ಎಲ್ಲರ ಬಗ್ಗೆಯೂ ಯಾಕವಳಿಗೆ ಇಷ್ಟು ಕಾಳಜಿ? ನಿನ್ನೆ ಅವಳು ಹೆದರಿದ್ದನ್ನು ಯಾರಾದರೂ ನೋಡಿದ್ದರೆ ಅಪಾಯದಲ್ಲಿರುವುದು ಅವಳ ಅಕ್ಕನೋ ತಂಗಿಯೋ ಎಂದುಕೊಳ್ಳುತ್ತಿದ್ದರೇನೋ. ಎಲ್ಲರ ಕಷ್ಟಕ್ಕೂ ಮಿಡಿಯುತ್ತದೆ ಇವಳ ಹೃದಯ. ಆದರೆ ಕಾರಣವಿಲ್ಲದೆ ನನಗೆ ಇವಳ ಮೇಲೆ ಯಾಕೆ ಸಿಟ್ಟು ಬರುತ್ತದೆ? ಅಬ್ಬಾ ದೇವರೇ, ಎಷ್ಟು ಬೇಗ ಆರು ತಿಂಗಳಾಗುವುದೋ, ಇವಳಿಂದ ಬೇಗ ಮುಕ್ತಿ ಸಿಕ್ಕರೆ ಸಾಕು. ನಿದ್ರೆಯಲ್ಲಿದ್ದವಳನ್ನು ಎಚ್ಚರವಾಗದ ಹಾಗೆ ಎತ್ತಿಕೊಂಡು ನಡೆದೆ. ಬೆಲ್ ಮಾಡಿದಾಗ ಬಾಗಿಲು ತೆರೆದ ಆರೋಹಿ ಗೆಳತಿಯನ್ನು ನನ್ನ ತೋಳಲ್ಲಿ ಕಂಡು ಗಾಬರಿಯಾದಳು.
ಸರ್, ಏನಾಯಿತು ಪ್ರಜ್ಞಾಗೆ? ಆತಂಕದಿಂದ ಕೇಳಿದಳು. ಗಾಬರಿಯಾಗಬೇಡಿ, ಏನಿಲ್ಲ, ಮಲಗಿದ್ದಾಳೆ ಅಷ್ಟೇ. ರಾತ್ರಿಯೆಲ್ಲ ನಿದ್ರೆ ಮಾಡಿಲ್ಲ ಸೋ ಎಂದೆ. ಅವಳು ಅರ್ಥವಾಗದೆ ಹುಬ್ಬು ಬೆಸೆದು ನೋಡುತ್ತಿರುವಾಗಲೇ ನನಗೆ ತಿಳಿದು ಹೋಯಿತು ಪ್ರಜ್ಞಾ ಇವಳಿಗೆ ವಿಷಯ ಹೇಳಿಲ್ಲವೆಂದು. ಎಲ್ಲ ಹೇಳ್ತೀನಿ, ಸ್ವಲ್ಪ ಜಾಗ ಬಿಡಿ ನಾನೆಂದಾಗ ನನಗೆ ಅಡ್ಡ ನಿಂತಿದ್ದವಳು ಸರಿದಳು. ಪ್ರಜ್ಞಾಳನ್ನು ರೂಮಿಗೆ ಕರೆದೊಯ್ದು ಹಾಸಿಗೆಯ ಮೇಲೆ ಮಲಗಿಸಿ ಹೊರಬಂದೆ. ಸರ್, ಏನಾಯಿತು? ನಿನ್ನೆಯೆಲ್ಲ ಎಲ್ಲಿದ್ದಳು ಅವಳು? ರಾತ್ರಿ ಗಾಬರಿಯಿಂದ ನನ್ನ ಗಾಡಿ ಕೀ ತಗೊಂಡು ಹೋದಳು. ಹಾಗೇನೂ ಹೇಳಲೂ ಇಲ್ಲ. ಏನಾಗಿತ್ತು? ಕೇಳಿದಳು ಆರೋಹಿ. ಹ್ಞೂ, ನಮ್ಮ ಮ್ಯಾನೇಜರ್ ವೈಫ್ಗೆ ಲೇಬರ್ ಪೇನ್ ಶುರುವಾಗಿತ್ತು. ನಿನ್ನೆ ರಾತ್ರಿ ನಾವಿಬ್ಬರೂ ಆಸ್ಪತ್ರೆಯಲ್ಲೇ ಇದ್ವಿ ಎಂದೆ. ಹೋ, ಈಗ ಹೇಗಿದ್ದಾರೆ ಅವರು? ಹಾಂ, ಹುಷಾರಾಗಿದ್ದಾರೆ, ಗಂಡು ಮಗುವಾಗಿದೆ ಎಂದೆ. Wow, that's good. ನೀವು ಕೂತಿರಿ, ಕಾಫಿ ತರ್ತೀನಿ ಎಂದಳು. ಅದೆಲ್ಲ ಏನು ಬೇಡ ಆರೋಹಿ, I am tired, ಮನೆಗೆ ಹೋಗಿ ರೆಸ್ಟ್ ಮಾಡಬೇಕು ಎಂದೆ. ಅವಳು ಕಿರುನಗೆ ಬೀರಿ ತಲೆಯಾಡಿಸಿದಳು. ಹೊರಡಲು ಎರಡು ಹೆಜ್ಜೆ ಮುಂದಿಟ್ಟವನ ತಲೆಯನ್ನು ಮತ್ತೊಂದು ವಿಷಯ ಕಾಡಿತು. ಅವತ್ತು ಆಫೀಸ್ ಹತ್ರ ಬಂದಿದ್ದ ಹುಡುಗ ಯಾರವನು? ಆರೋಹಿಗೆ ಗೊತ್ತಿರಬಹುದಾ? ಪ್ರಜ್ಞಾ ಬೆಸ್ಟ್ ಫ್ರೆಂಡ್ ಅಲ್ವಾ, ಖಂಡಿತ ಗೊತ್ತಿರುತ್ತೆ. ಸರ್, ಏನಾಯಿತು? ನಾನು ನಿಂತಲ್ಲೇ ನಿಂತಿರುವುದನ್ನು ಕಂಡು ಕೇಳಿದಳು. ನಿಮ್ಮನ್ನು ಏನೋ ಕೇಳಬೇಕಿತ್ತು ಹಿಂಜರಿಯುತ್ತಾ ಕೇಳಿದೆ. ಅಯ್ಯೋ, ಅದೇನು ಕೇಳಿ ಎಂದಳು. ಏನಿಲ್ಲ, ಪ್ರಜ್ಞಾ ಅನಾಥೆ ಅಂತ ಹೇಳಿದ್ರಿ ಅಲ್ವಾ? ಆದರೆ ಅವಳನ್ನು ಎರಡು ಮೂರು ಸಲ ಒಬ್ಬ ಹುಡುಗನ ಜೊತೆ ನೋಡಿದ್ದೆ. ಅವರಿಬ್ಬರು ತುಂಬ ಕ್ಲೋಸ್ ಆಗಿದ್ರು. ಅದ್ಯಾರು ಅಂತ ಗೊತ್ತಾಗಲಿಲ್ಲ ಎಂದೆ. ಅವಳು ಹುಬ್ಬು ಗಂಟಿಕ್ಕಿ, ಏನು ಹುಡುಗನಾ? ಇಲ್ವಲ್ಲ, ಅವಳಿಗೆ ಇಲ್ಲಿ ನನ್ನನ್ನು ಬಿಟ್ಟರೆ ಬೇರೆ ಯಾರೂ ಗೊತ್ತಿಲ್ಲ ಅಂತ ನಾನು ಅವತ್ತೇ ಹೇಳಿದ್ನಲ್ಲ, ನೀವೆಲ್ಲೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೀರಾ ಅನಿಸುತ್ತೆ ಎಂದಳು. ನಾನೇ ಕಣ್ಣಾರೆ ಕಂಡಿದ್ದೇನೆ, ತಪ್ಪು ತಿಳಿದುಕೊಳ್ಳಲು ಹೇಗೆ ಸಾಧ್ಯ? ಆ ಪ್ರಜ್ಞಾ ಇವಳಿಗೆ ಹೇಳದೆ ಒಳಗೊಳಗೆ ಏನೋ ನಡೆಸುತ್ತಿದ್ದಾಳಾ? ಇಲ್ಲ, ನಾನು ಸರಿಯಾಗಿ ನೋಡಿದ್ದೇನೆ. ಕಾಫಿ ಶಾಪ್ ಹತ್ರ ಆ್ಯಂಡ್ ನಮ್ಮ ಆಫೀಸ್ ಹತ್ರ ಅವನು ಪ್ರಜ್ಞಾ ಜೊತೆ ಮಾತಾಡೋದನ್ನು ನೋಡಿದ್ದೀನಿ ಎಂದೆ. ಅವಳು ಕ್ಷಣ ಯೋಚಿಸಿ ನಂತರ ಹುಬ್ಬೇರಿಸುತ್ತಾ, ಹೋ ಅದಾ, ಅವನು ವೈಶಾಖ್ ಅಂತ, ಪ್ರಜ್ಞಾ ಅತ್ತೆ ಮಗ, ಅವಳ ಅತ್ತೆ ಮಾವ ಮೈಸೂರಲ್ಲಿ ಇದ್ದಾರೆ ಎಂದಳು. ಅತ್ತೆ ಮಗ? ಹ್ಞೂ, ಆ ತಪಸ್ಯ ನನಗೆ ಗಂಟು ಬಿದ್ದಿರುವ ಹಾಗೆ ಅವನು ಈ ಪ್ರಜ್ಞಾಗೆ ಗಂಟು ಬಿದ್ದಿದ್ದಾನೇನೋ. ಪ್ರಜ್ಞಾ ಬಗ್ಗೆ ತುಸು ಹೆಚ್ಚಾಗಿಯೇ ಕಾಳಜಿ ವಹಿಸಿದಂತಿದೆ. ಹೌದಾ, ಓಕೆ. ಅವರಿಬ್ಬರು ಎಂಗೇಜ್ ಆಗಿದ್ದಾರಾ ಕೇಳಿದೆ. ಅಯ್ಯೋ ಹಾಗೇನೂ ಇಲ್ಲ, ಅವರಿಬ್ಬರು ಒಳ್ಳೆ ಫ್ರೆಂಡ್ಸ್ ಅಷ್ಟೇ ಎಂದಳು. ಅರಿಯದೆಯೇ ಮನಸ್ಸು ನಿರಾಳವಾಯಿತು. ಸರಿ, ನಾನಿನ್ನು ಬರ್ತೀನಿ ಎಂದು ಒಂದು ಮಂದಹಾಸ ಬೀರಿ ಅಲ್ಲಿಂದ ಹೊರಬಿದ್ದೆ. ನನಗೆ ಎಚ್ಚರವಾದಾಗ ಅರೆಬರೆ ಕಣ್ತೆರೆದವಳಿಗೆ ನಾನೆಲ್ಲಿದ್ದೇನೆ ಎಂದು ತಕ್ಷಣಕ್ಕೆ ಅರಿವಾಗಲಿಲ್ಲ. ದೇಹ ಕೊಂಚ ಹಗುರವೆನಿಸಿತು. ಆಯಾಸವೂ ಕಡಿಮೆಯಾಗಿತ್ತು. ಮೈ ಮುರಿಯುತ್ತಾ ಎದ್ದು ಕುಳಿತವಳು ಅವಕ್ಕಾದೆ.
ನಾನು ಮಂಚದ ಮೇಲೆ ಹೇಗೆ ಬಂದೆ? ಏನಾಯಿತೆಂದು ನೆನಪು ಮಾಡಿಕೊಂಡಿದ್ದಾಗ ಅರಿವಾಗಿದ್ದು ಕಾರಲ್ಲಿಯೇ ನಿದ್ರೆ ಮಾಡಿಬಿಟ್ಟಿದ್ದೆ. ಅವನೇ ಇಲ್ಲಿಗೆ ಕರೆತಂದನಾ? ಯೋಚಿಸುತ್ತಿರುವಾಗ ಕಾಫಿ ಹಿಡಿದು ಬಂದಳು ಆರೋಹಿ. ಅವಳ ಮುಖದಲ್ಲಿ ನನ್ನನ್ನು ಅಣಕಿಸುವಂತಹ ನಗು. ನಂಗೊತ್ತು ಆ ಆರಡಿ ಡೈನೋಸಾರ್ ನನ್ನನ್ನು ಹಾಗೇ ಎತ್ಕೊಂಡು ಬಂದಿರುತ್ತಾನೆ. ಇವಳು ಏನಂದುಕೊಂಡಳೋ? ಅವನ ಬಾಹುಬಲ ಪ್ರದರ್ಶನ ಮಾಡೋದಕ್ಕೆ ಬೇರೆ ಯಾರೂ ಸಿಗಲ್ವಾ? ನಾನೇ ಆಗ್ಬೇಕಾ? ಎದ್ದೇಳಿಸಿದ್ದರೆ ಏನಾಗುತ್ತಿತ್ತು? ಛೆ! ಏನೇ ಇಂಗು ತಿಂದ ಮಂಗನ ಹಾಗೆ ನನ್ನನ್ನೇ ನೋಡ್ತಾ ಇದ್ದೀಯಾ? ತಗೋ ಕಾಫಿ ಕುಡಿ ಎಂದು ಕಪ್ ನನ್ನ ಕೈಗಿತ್ತಳು. ಒಂದು ಗುಟುಕು ತುಟಿಗೇರಿಸಿಕೊಂಡು, ಸಾರಿ ಆರು, ನಿನ್ನೆ ನಾನು ತುಂಬ ಟೆನ್ಷನ್ನಲ್ಲಿದ್ದೆ. ಅದಕ್ಕೆ ಹೇಳ್ಬಿಟ್ಟು ಹೋಗೋಕ್ಕಾಗಿಲ್ಲ. ಯತೀಶ್ ಸರ್ ಹೆಂಡತಿಗೆ ಡೆಲಿವರಿ ಪೇಯ್ನ್ ಸ್ಟಾರ್ಟ್ ಆಗಿತ್ತು, ಅದಕ್ಕೆ ಹೋಗಿದ್ದೆ ಎಂದೆ. ಹಾಂ ಗೊತ್ತಾಯ್ತು, ವಿಬೋಧ್ ಸರ್ ಹೇಳಿದ್ರು ಎಂದಳು. ನಾನು ಆಶ್ಚರ್ಯದಿಂದ ಅವಳನ್ನು ದಿಟ್ಟಿಸಿದಾಗ, ಹ್ಞೂ ಮೈ ಮೇಲೆ ಎಚ್ಚರವಿಲ್ಲದ ಹಾಗೆ ಮಲಗಿಬಿಟ್ಟಿದ್ದೀಯಲ್ಲ, ಪಾಪ ಅವರೇ ನಿನ್ನನ್ನು ಕರ್ಕೊಂಡು ಬಂದಿದ್ದು, ಅವರೇ ಎಲ್ಲ ಹೇಳಿದ್ರು ಎಂದಳು. ನಾನು ಮರುತ್ತರಿಸದೆ ಕಾಫಿ ಕುಡಿಯತೊಡಗಿದೆ. ಕೆಲ ನಿಮಿಷಗಳ ನಂತರ ಅವಳೇ ಕೇಳಿದಳು, ಮಗು ನೋಡೋಕೆ ಹೇಗಿದೆ? ಮಗು ಎಂದಾಕ್ಷಣ ನನ್ನ ತುಟಿಯರಳಿತು. ನಿಂಗೊತ್ತಾ ಆರು, ಆ ಮಗು ಎಷ್ಟು ಮುದ್ದಾಗಿದೆ ಅಂದರೆ ನೋಡ್ತಿದ್ರೆ ನೋಡ್ತಾನೆ ಇರಬೇಕು ಅನಿಸುತ್ತೆ. ಪುಟ್ಟ ಪುಟ್ಟ ಕೈಗಳು, ಗುಲಾಬಿ ದಳದಷ್ಟು ಮೃದುವಾದ ಪಾದಗಳು, ದುಂಡು ಮುಖ, ನೋಡೋದಕ್ಕೆ ಸೇಮ್ ಅದರ ಅಮ್ಮನ ಥರನೇ ಇದೆ. ಆದರೆ ಮೂಗು ಮಾತ್ರ ಯತೀಶ್ ಸರ್ ಥರ. ಆ ಮಗುನ ನೋಡಿ ನನಗೆಷ್ಟು ಖುಷಿ ಆಯಿತು ಗೊತ್ತಾ ಆರು? ನನಗೆ ಮಗು ಆದಾಗ ನಾನು ಉತ್ಸುಕಳಾಗಿ ಹೇಳುತ್ತಿದ್ದವಳು ತಕ್ಷಣ ನಿಲ್ಲಿಸಿಬಿಟ್ಟೆ. ನನಗರಿವಿಲ್ಲದೆ ನನ್ನ ಬಾಯಿಂದ ಬಂದ ಕೊನೆಯ ಶಬ್ದಗಳು ಹಳೆಯ ನೆನಪಿನ ರಾಶಿಯನ್ನು ತಂದು ನನ್ನ ಮುಂದೊಗೆದಿದ್ದವು. ನಾನು ಹಾಗೂ ರಾಮ್ ಅಷ್ಟೆಲ್ಲ ಕನಸು ಕಂಡಿದ್ದೆವು. ಮುಂದೆ ನಮಗೆ ಹುಟ್ಟುವ ಮಗುವಿಗೆ ಹೆಸರನ್ನು ಆರಿಸಿದ್ದೆವು. ಕೊನೆಗೆ ನನ್ನೆಲ್ಲ ಆಸೆ ಕನಸುಗಳನ್ನು ಕೊಂದು ಚಿತೆ ಮಾಡಿ ನನ್ನ ಕೈಯಲ್ಲಿ ಕೊಳ್ಳಿ ಇಟ್ಟು ಹೋದ. ನಾನೇ ಕಟ್ಟಿದ್ದ ಸಾವಿರ ಕನಸುಗಳಿಗೆ ಹೇಗೆ ಬೆಂಕಿ ಇಡಲಿ? ಮತ್ತೆ ಅವುಗಳನ್ನು ಜೀವಂತವಾಗಿಸುವ ವ್ಯರ್ಥ ಪ್ರಯತ್ನ ನನ್ನದು. ದಿಢೀರನೆ ಖೇದಗೊಂಡವಳನ್ನು ಕಂಡು, ಯಾಕೆ ಪ್ರಜ್ಞಾ ಸುಮ್ಮನಾದೆ? ರಾಮ್ ನೆನಪಾದ್ನಾ ಎಂದಳು. ಹಾಗೇನಿಲ್ಲ. ನನ್ನ ಅಳಲನ್ನು ನನ್ನೊಳಗೆ ಮುಚ್ಚಿಟ್ಟುಕೊಳ್ಳಲು ಪ್ರಯತ್ನಿಸಿದೆ. ಗೊತ್ತಾಗ್ತಿದೆ ನನಗೆ. ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ ಪ್ರಜ್ಞಾ. ನಂಗೊತ್ತು ನೀನು ಇನ್ನೂ ರಾಮ್ನ ಪ್ರೀತಿಸ್ತಾ ಇದ್ದೀಯಾ ಅಂತ. ಆದರೆ ನಿನ್ನ ಭಾವನೆಗಳಿಗೆ ಬೆಲೆನೇ ಇಲ್ಲ ಅಂದಮೇಲೆ ನಿನ್ನ ಪ್ರೀತಿಗೆ ಅರ್ಥ ಎಲ್ಲಿರುತ್ತೆ? ಆ ರಾಮ್ ಎಲ್ಲೋ ಒಂದು ಕಡೆ ಖುಷಿಯಾಗಿರ್ತಾನೆ. ನೀನಿಲ್ಲಿ ಅವನ ನೆನಪಲ್ಲೇ ಕೊರಗುತ್ತಿದ್ದೀಯಾ. ಇದು ಸರಿಯಲ್ಲ. ಬಲವಂತವಾಗಿ ಯಾರನ್ನೂ ನಮ್ಮ ಜೀವನದಲ್ಲಿ ಇರಿಸಿಕೊಳ್ಳಲು ಪ್ರಯತ್ನಿಸಬಾರದು. Let him go. ಹಳೆಯದನ್ನೆಲ್ಲ ಮರೆತು ನಿನ್ನ ಮುಂದಿನ ಭವಿಷ್ಯದ ಬಗ್ಗೆ ಯೋಚಿಸು ಎಂದಳು. ಹಳೆಯ ಪ್ರೀತಿಯನ್ನು ಮರೆಯುವುದು ಹೇಳಿದಷ್ಟು ಸುಲಭವಲ್ಲ. ಮರೆತಂತೆ ನಟಿಸಬಹುದಷ್ಟೇ. ನನ್ನ ಬದುಕಿನಲ್ಲಿ ರಾಮ್ ಸ್ಥಾನವನ್ನು ಯಾರಿಂದಲೂ ತುಂಬಲು ಸಾಧ್ಯವಿಲ್ಲ. ನಾನು ಮೌನವಾಗಿರುವುದನ್ನು ಕಂಡು ಕೇಳಿದಳು, ಪ್ರಜ್ಞಾ, ವಿಭೋದ್ ಸರ್ ಕಂಡ್ರೆ ನಿನಗೆ ಏನನ್ಸುತ್ತೆ? ನಾನು ಕಣ್ಣವೇ ಮುಚ್ಚದೆ ಅವಳನ್ನೇ ದಿಟ್ಟಿಸಿದೆ. ಈ ಪ್ರಶ್ನೆಯನ್ನು ಈಗ ಯಾಕೆ ಕೇಳಿದಳೆಂದು ಅರ್ಥವಾಗಲಿಲ್ಲ.
ಏನನ್ನಿಸಬೇಕು? ನಿರುತ್ಸಾಹದಿಂದ ಕೇಳಿದೆ. ಹಾಗಲ್ಲ, ಅವರು ನಿನ್ನ ಎಷ್ಟು ಕೇರ್ ಮಾಡ್ತಾರೆ, ಅವರ ಮನಸ್ಸಿನಲ್ಲಿ ನಿನ್ನ ಬಗ್ಗೆ ಏನಿರಬಹುದು ಅನಿಸುತ್ತೆ ನಿಂಗೆ? ಅಳೆದು ತೂಗಿ ಕೇಳಿದ್ದಳು. ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದಂತೆ ಅವಳು ಏನು ಹೇಳಲು ಹೊರಟಿರುವಳೆಂದು ನನಗೆ ಅರ್ಥವಾಗಿತ್ತು. ಏನು, ಅವರು ನನ್ನ ಪ್ರೀತಿಸ್ತಾ ಇದ್ದಾರೆ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀಯಾ? ನೇರವಾಗಿ ಕೇಳಿದ್ದೆ. ಅವಳು ಕ್ಷಣ ತಬ್ಬಿಬ್ಬಾಗಿ, ಹಾಂ, ಅದು ನನಗೆ ಹಾಗೆ ಅನಿಸುತ್ತೆ. ನೀನು ಕಿಡ್ನ್ಯಾಪ್ ಆಗಿದ್ದಾಗ ಅವರ ಕಣ್ಣಲ್ಲಿದ್ದ ಚಟಪಟಿಕೆ, ಇವತ್ತು ನಿನ್ನನ್ನು ಅವರು ಕೇರ್ ಮಾಡಿದ ರೀತಿ, ಇದನ್ನೆಲ್ಲ ನೋಡಿ ಇನ್ನೇನು ಅರ್ಥ ಮಾಡಿಕೊಳ್ಳಬೇಕು? ಅದೂ ಅಲ್ಲದೆ ವೈಶಾಖ್ ಬಗ್ಗೆ ವಿಚಾರಿಸಿದರು ಗೊತ್ತಾ? ಪ್ರಜ್ಞಾ ಮತ್ತೆ ವೈಶಾಖ್ ಎಂಗೇಜ್ ಆಗಿದ್ದಾರಾ ಅಂತ ಕೇಳಬೇಕಾದರೆ ಅವರು ಎಷ್ಟು ಕಳವಳಗೊಂಡಿದ್ದರು ನಾನು ಗಮನಿಸಿದೆ. I think he loves you ಎಂದಳು. ನನ್ನ ಮುಖದಲ್ಲೊಂದು ಪೇಲವ ನಗು. ಆರು, ತರ್ಕಕ್ಕೂ ವಾಸ್ತವಕ್ಕೂ ತುಂಬ ವ್ಯತ್ಯಾಸವಿದೆ. ನಾವು ಕಂಡಿದ್ದೆಲ್ಲ ನಿಜ ಆಗೋದಿಲ್ಲ. ಅವರನ್ನು ಪ್ರತಿದಿನ ನೋಡುವವಳು ನಾನು. ಅವರ ಬಗ್ಗೆ ನಿನಗಿಂತ ಹೆಚ್ಚಾಗಿ ನನಗೆ ಗೊತ್ತಿದೆ. ನಿಜ ಏನಂದರೆ ಅವರಿಗೆ ನನ್ನನ್ನು ಕಂಡರೆ ಆಗುವುದಿಲ್ಲ. ಯಾವಾಗಲೂ ಸಿಡಿಸಿಡಿ ಅಂತಾರೆ. ಅಂಥದ್ರಲ್ಲಿ ಲವ್, ಹೋ ಗಾಡ್, ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ನಾನು ದೇವರ ಹತ್ರ ಬೇಡ್ಕೋತೀನಿ, ಅಂತಹ ಅನರ್ಥ ಯಾವತ್ತೂ ಆಗಬಾರದು ಅಂತ ಎಂದು ಮೇಲೆದ್ದವಳ ಕೈ ಹಿಡಿದಳು. ನಾನು ಏನು ಎಂಬಂತೆ ಅವಳನ್ನು ದಿಟ್ಟಿಸಿದೆ. ಆದರೆ ತಪ್ಪೇನು? ಕೇಳಿದಳು. ತಪ್ಪೇನೂ ಇಲ್ಲ, ಆದರೆ ಅವರಿಗೆ ನೋವು ಬಿಟ್ಟರೆ ಬೇರೇನೂ ಸಿಗೋದಿಲ್ಲ. ಅದು ಒನ್ ಸೈಡ್ ಲವ್ ಆಗಿಯೇ ಉಳಿಯುತ್ತೆ. ಯಾಕಂದರೆ ನನಗೆ ಈ ಜನ್ಮದಲ್ಲಿ ಅವರ ಮೇಲೆ ಪ್ರೀತಿಯಾಗುವುದಿಲ್ಲ ಎಂದು ಕೈ ಬಿಡಿಸಿಕೊಂಡು ವಾಶ್ರೂಮ್ ಹೊಕ್ಕಿದ್ದೆ. ನಾನು ಮನೆ ತಲುಪಿದಾಗ ರಂಗಜ್ಜ ನನಗಾಗಿಯೇ ಕಾಯುತ್ತಿದ್ದರು. ಡ್ಯಾಡ್ ಕೂಡ ಮನೆಯಲ್ಲಿರಲಿಲ್ಲ, ಕೆಲಸದ ಮೇಲೆ ಮುಂಬೈಗೆ ಹೋಗಿದ್ದರು. ರಂಗಜ್ಜ ನನ್ನನ್ನು ಕಂಡ ಕೂಡಲೇ, ವಿಭೋದಪ್ಪ, ರಾತ್ರಿಯೆಲ್ಲ ಎಲ್ಲಿ ಹೋಗಿದ್ರಿ ನೀವು ಎಂದರು. ನಾನು ಒಮ್ಮೆಲೆ ಖುಷಿಯಿಂದ ಅವರನ್ನು ಅಪ್ಪಿಕೊಂಡು, ರಂಗಜ್ಜ, ಇವತ್ತು ನನಗೆ ಎಷ್ಟು ಖುಷಿಯಾಗ್ತಿದೆ ಗೊತ್ತಾ? ನಮ್ಮ ಮ್ಯಾನೇಜರ್ ಯತೀಶ್ ಇದ್ದಾರಲ್ಲ, ಅವರ ಹೆಂಡತಿಗೆ ಮಗುವಾಯಿತು. ಆ ಮಗು ಅಂತೂ ಗೊಂಬೆ ಥರ ಇದೆ. ಆ ತಂದೆ ಮಗುವನ್ನು ಮುದ್ದಾಡಬೇಕಾದರೆ ಅವರ ಜಾಗದಲ್ಲಿ ನನ್ನನ್ನೇ ಕಲ್ಪಿಸಿಕೊಂಡಿದ್ದೆ. ನಾನೂ ಅಪ್ಪ ಆದರೆ ಅಷ್ಟೇ ಖುಷಿ ಪಡುತ್ತಿದ್ದೆ ಅಲ್ವಾ ಅನ್ನಿಸುತ್ತಿತ್ತು. ನನಗಾಗಿದ್ದ ಸಂತೋಷಕ್ಕೆ ರಂಗಜ್ಜನ ಮುಂದೆ ಏನೇನೋ ಒದರಿಬಿಟ್ಟಿದ್ದೆ. ನಾನು ಏನು ಹೇಳಿದೆ ಎಂದು ಅರಿವಾದಾಗ ಒಡಲಲ್ಲಿ ವಿಚಿತ್ರವಾದ ಸಂಕಟವಾಯಿತು. ರಂಗಜ್ಜ ಆಶ್ಚರ್ಯದಿಂದ ಕಣ್ಣರಳಿಸಿ ನನ್ನನ್ನೇ ನೋಡುತ್ತಿದ್ದರು. ಮಕ್ಕಳನ್ನು ವಿಶೇಷವಾಗಿ ಪ್ರೀತಿಸುವ ನನಗೆ ಮದುವೆ ಎಂದರೆ ಅಲರ್ಜಿ, ಅಸಹ್ಯ. ಛೇ, ರಂಗಜ್ಜನ ಮುಂದೆ ಯಾಕಾದರೂ ಹಾಗೆ ಹೇಳಿದೆ ಎನಿಸಿತು. ಗ್ರೀಷ್ಮಳಿಗೆ ನನ್ನ ಹೃದಯದಲ್ಲಿ ಸ್ಥಾನ ಕೊಟ್ಟಿದ್ದೆ. ಆದರೆ ಅವಳು ನನ್ನ ಹೃದಯಕ್ಕೆ ಇರಿದು ಮೋಸ ಮಾಡಿ ಹೋದಳು. ನೋವುಂಡ ನನ್ನ ಹೃದಯ ಮತ್ತೆ ಯಾರನ್ನೂ ಆಹ್ವಾನಿಸಲು ಸಿದ್ಧವಿಲ್ಲ. ಅಷ್ಟು ಧೈರ್ಯವೂ ನನ್ನ ಹೃದಯಕ್ಕಿಲ್ಲ. ಮತ್ತೆ ನೋವುಣ್ಣಲು ತಯಾರಿಲ್ಲ. ಈ ಜನ್ಮದಲ್ಲಂತೂ ನಾನು ಯಾರನ್ನೂ ಪ್ರೀತಿಸುವುದಿಲ್ಲ. ಇನ್ನೆಲ್ಲಿಂದ ಮದುವೆ, ಎಲ್ಲಿಯ ಮಗು? ನೇರವಾದ ನನ್ನ ಈ ಹುಚ್ಚು ಆಸೆಗಳನ್ನು ನನ್ನೊಳಗೆ ಸುಟ್ಟು ಹಾಕಬೇಕು.
ವಿಭೋದಪ್ಪ, ನೀವಾ ಈ ಮಾತು ಹೇಳುತ್ತಿರುವುದು? ನಂಬಲಾರದಂತೆ ಕೇಳಿದರು. ಮಾತನ್ನು ಮರೆಸುವ ಸಲುವಾಗಿ, ನನಗೆ ಹಸಿವಾಗುತ್ತಿದೆ, ಏನಾದರೂ ಅಡಿಗೆ ಮಾಡಿದ್ದೀರಾ ಎಂದೆ. ಹಾಂ ಬನ್ನಿ ಕೂತ್ಕೊಳ್ಳಿ, ಬಡಿಸ್ತೀನಿ ಎಂದವರೇ ಟೇಬಲ್ ಮೇಲೆ ತಟ್ಟೆ ಇಟ್ಟು ನನಗೆ ಊಟ ಬಡಿಸಿದರು. ಪಾಪ ಅಮ್ಮೋರು ಊಟನೇ ಮಾಡಿಲ್ಲ, ನಿನ್ನೆ ರಾತ್ರಿನೂ ಮಾಡಲಿಲ್ಲ. ಇಷ್ಟೊತ್ತು ನೀವು ಬರೋದನ್ನೇ ಕಾಯ್ತಿದ್ರು. ಈಗಷ್ಟೇ ರೂಮಿಗೆ ಹೋಗಿ ಮಲಗಿದ್ದಾರೆ ಅವರೆಂದಾಗ ತಿನ್ನಬೇಕೆಂದುಕೊಂಡು ಬಾಯಿಗೆ ಬಳಿ ತಂದಿದ್ದ ತುತ್ತು ಕೈಯಲ್ಲಿಯೇ ಉಳಿಯಿತು. ಏನು, ಅಮ್ಮ ಇನ್ನೂ ಊಟ ಮಾಡಿಲ್ವಾ ಕೇಳಿದೆ. ಅವರು ಆಶ್ಚರ್ಯಚಕಿತರಾಗಿ ಏನಂದ್ರಾ, ಇನ್ನೊಂದ್ಸಲ ಹೇಳಿ ಎಂದು ಉದ್ಗರಿಸಿದರು. ಅವರ ಈ ಆಶ್ಚರ್ಯ ಯಾವ ಕಾರಣಕ್ಕೆಂದು ಅರ್ಥವಾಗಲಿಲ್ಲ. ಏನಾಯಿತು? ನಾನು ಕೇಳಿದ್ದು ಅಮ್ ಅರ್ಧಕ್ಕೆ ನಿಂತುಬಿಟ್ಟಿತು ನನ್ನ ಮಾತು. ಅವರಿಗೆ ಆಶ್ಚರ್ಯವಾಗಿದ್ದು ಯಾಕೆಂದು ನನಗೆ ಅರಿವಾಯಿತು. ಮೂರು ವರ್ಷಗಳ ನಂತರ ಮೊದಲ ಬಾರಿಗೆ ಅಮ್ಮ ಎಂದು ಕರೆದಿದ್ದೆ. ಮುಂದುವರಿಯುವುದು.